ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada sports official YouTube channel. R C ಬಿಗೆ ಬಂದ ಮೇಲೆ ಭುವಿ ಹೇಳಿದ್ದನು, ನೀವು ಹೇಳಿದ್ದನ್ನು ಕೇಳಿದರೆ ನೀವು ಪಕ್ಕಾ ಶಾಕ್ ಆಗ್ತೀರ. ಆದರೆ ಏನು ಹೇಳಿದರು ಆರ್ ಸಿ ಬಿ ಬಗ್ಗೆ ಅಂತ ಕೇಳೋದಾದರೆ ನೋಡ್ಬೋದು. ಇತ್ತೀಚೆಗೆ ಆರ್ ಸಿ ಬಿ ತಂಡಕ್ಕೆ bhuvneshwar kumar ಅವರ ಎಂಟ್ರಿ ಆಗಿದೆ. ಬಟ್ ಒಂಥರ ಬೆಸ್ಟ್ ಪಿಕ್ ಆರ್ ಸಿ ಬಿಗೆ ಅಂದರೆ ತಪ್ಪಾಗಲ್ಲ. ಹೀಗಾಗಿ ಆರ್ ಸಿ ಬಿಗೆ ಬಂದ ಮೇಲೆ bhuvneshwar kumar ಕೂಡ ಇಲ್ಲಿ ಮಾತಾಡಿದರು. ನಾನು ರಿಯಲಿ ಇದೀಗ ಹ್ಯಾಪಿಯಾಗಿದ್ದೇನೆ, ಯಾಕೆಂದರೆ ಆರ್ ಸಿ ಬಿ ನಾನು ಇದೀಗ ಭಾಗವಾಗಿದ್ದೇನೆ. ಎರಡು ಸಾವಿರದ ಒಂಬತ್ತರಲ್ಲಿ ನಾನು ಆರ್ ಸಿ ಬಿ ತಂಡಕ್ಕೆ ಕೂಡ ಸ್ಟಾರ್ಟಿಂಗ್ ಮಾಡಿದೆ. ಹೀಗಾಗಿ ನನಗೆ ಇದೊಂಥರ ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಹೀಗಾಗಿ ನಾನು ಆರ್ ಸಿ ಬಿ ನನ್ನನ್ನು ಕನ್ಸಿಡರ್ ಮಾಡಿದ್ದಕ್ಕೆ ನಾನು ಕೂಡ thanks ಹೇಳ್ತೇನೆ ಅಂತ ಹೇಳಿದರು. ಒಂಥರ grateful R C B fans ಮತ್ತು ನನಗೂ ಅಂತ ಕೂಡ ಹೇಳಿದ್ದಾರೆ. ಆದರೆ ಆರ್ ಸಿ ಬಿ ಅಭಿಮಾನಿಗಳಿಗೆ ಇದು ಶುಭ ಸುದ್ದಿ. ಹೀಗಾಗಿ bhuvneshwar kumar ಅವರು ಆರ್ ಸಿ ಬಿ ಫ್ಯಾನ್ಸ್ ಬಗ್ಗೆ ಕೂಡ ಮಾತಾಡಿದರು. ಆದರೆ ಈ ಬಾರಿ ಕೂಡ ನಾನು ಅದ್ಭುತ ಪರ್ಫಾರ್ಮೆನ್ಸನ್ನು ಕೊಡ್ತೀನಿ, ಹೀಗಾಗಿ ಆರ್ ಸಿ ಬಿ ಫ್ಯಾನ್ಸ್ ಮನ ಗೆಲ್ಲೋಕ್ಕೆ ನಾನು ಆದಷ್ಟು ಬೇಗ ತಯಾರಿ ನಡೆಸಿದ್ದೇನೆ ಅಂತ ಕೂಡ ಹೇಳಿದರು. ಇದು ಏನಪ್ಪ ಅಂದರೆ ನಮ್ಮ ಆರ್ ಸಿ ಬಿ ಆಟಗಾರ bhuvneshwar ಆರ್ ಸಿ ಬಿಗೆ ಬಂದ ಮೇಲೆ ಹೇಳಿದರು. ವಿಡಿಯೋ ಇಷ್ಟ ಆಯಿತಂದರೆ ಲೈಕ್ ಮಾಡಿ. ಹಾಗೆ ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.